ನೂರ ಮೂವತ್ತಾರನೇ ಪುಣ್ಯಾರಾಧನೆ ಮಹೋತ್ಸವ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಮುತ್ತೂರ ಗ್ರಾಮದ ಶ್ರೀ ರಾಚೋಟೇಶ್ವರ ವಿರಕ್ತ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಶ್ರೀ ರಾಚೋಟೇಶ್ವರ ಶಿವಯೋಗಿಗಳವರ ನೂರ ಮೂವತ್ತಾರನೇ ಪುಣ್ಯಾರಾಧನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಮೊದಲನೆಯ ದಿನ ಪರಮಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಶ್ರೀ ರಾಚೋಟೇಶ್ವರ ವಿರಕ್ತ ಮಠ ಮುತ್ತೂರ್ ಇವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಪ್ರವಚನಕಾರರಾಗಿ ಶ್ರೀ ಸಿದ್ದರಾಮ ಮಹಾಸ್ವಾಮಿಗಳು ರನ್ನ ಬೆಳಗಲಿ, ದಿವ್ಯ ಸಾನ್ನಿಧ್ಯವನ್ನ ಪರಮಪೂಜ್ಯ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು ಮುತ್ತಿನ ಕಂತಿ ಮಠ ಜಮಖಂಡಿ, ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಪರಿಪೂರ್ಣಾನಂದ ಭಾರತಿ ಮಹಾಸ್ವಾಮಿಗಳು ಶ್ರೀ ಪ್ರಭು ಸಿದ್ಧ ಶಾಂತಾಶ್ರಮ ಮುತ್ತೂರ್. ಉದ್ಘಾಟನೆಯನ್ನ ಆನಂದ ನ್ಯಾಮಗೌಡ್ ಮಾಜಿ ಶಾಸಕರು ನೆರವೇರಿಸಿದ್ದು, ಅಧ್ಯಕ್ಷತೆಯನ್ನ ಇದೇ ಸಂದರ್ಭದಲ್ಲಿ ಬಸವರಾಜ್ ಸಿಂಧೂರ್ ಅವರು ವಹಿಸಿದ್ದು, ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಿ ಪೂಜ್ಯರಿಂದ ಮಂಗಲ ಪ್ರವಚನ ಕಾರ್ಯಕ್ರಮ ನೆರವೇರಿತು. ಮುಖ್ಯ ಅತಿಥಿಗಳಾಗಿ ಶ್ರೀ ಬಸಲಿಂಗಯ್ಯ ಬೃಂಗಿಮಠ್, ಸೋಮನಾಥ್ ಪಾಟೀಲ್ ಹಾಜರಿದ್ದು, ಕಾರ್ಯಕ್ರಮದಲ್ಲಿ ಮುತ್ತೂರ ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳು ಆಗಮಿಸಿದ್ದು, ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. Bureau report Muttu Mahesh Vadagi, D D nine news Kannada, Bagalkot.
ಇಲ್ಲಿ ನಾವು ಪ್ರಸ್ತುತಪಡಿಸಿ ಮುಂದಿನ ಕಾರ್ಯಕ್ರಮ ಗಡಿ ಮಾಡಿಕೊಡ್ತೇನೆ. ಅವ್ರು ಹೇಳ್ತಾರೆ ಗುರುಗಳು ನಮ್ಮ ಸಿದ್ದರಾಮಯ್ಯ.
ಇನ್ಮೇಲೆ ಈ ಒಂದು ಕಾರ್ಯಕ್ರಮದ ಪೂಜ್ಯರನ್ನ ಹಾಗೂ ಆಗಮಿಸಿರುವಂತಹ ಅತಿಥಿಗಳನ್ನ ಗೌರವಿಸುವಂತ ಕೆಲಸ, ಆ ಒಂದು ಗೌರವಿಸುವಂತ ಕೆಲಸವನ್ನ ಶ್ರೀಯುತ ಬಿ ಟಿ ಹಿಪ್ಪರಗಿ ಅವರು ನಡೆಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಆ ಆಪರೇಷನ್ ಅದು ಪೇಷಂಟ್ ಬಂದಿತ್ತಲ್ಲ, ಕೇಳಿದಂತ, ಡಾಕ್ಟರ್ ಯಾಕೆ ಹೂವಿನ ಹಾರ ಹಾಕಿರಿ ಅಂತಂದಂತ. ಏನಿಲ್ಲ, ನಂದು ಫಸ್ಟ್ ಆಪರೇಷನ್ ಇದು, ಅದೇನಾದ್ರೂ ಸಕ್ಸಸ್ ಆಯ್ತು ಅಂತಂದ್ರೆ ಆಹಾರ ನಾ ಹಾಕೋತೀನಿ, ಆಗ್ಲಿಲ್ಲ ಅಂತಂದ್ರೆ ಆಹಾರ ನೀವು ಹಾಕ್ತೀನಿ ಅಂದತ್ತ. ನಮ್ಮ ಪರಿಸ್ಥಿತಿನೂ ಹಂಗೆ ಆಗ್ಬಿಡ್ತ. ಏನಾಗ್ತದೆ, ಇವ್ರು ಚೆನ್ನಾಗಿ ಮಾತಾಡಿದ್ರು ಅಂದ್ರೆ ಸಕ್ಸಸ್ ಆಗುತ್ತೆ, ಇಲ್ಲಿಕಂದ್ರೆ ಅದು ಫೇಲ್ ಆಗಿಬಿಡ್ತದೆ. ಹೆಂಗಿದೆ ಅಂತಂದ್ರೆ.
ಪವಿತ್ರ ಪಾವನ ಕ್ಷೇತ್ರ, ನೀನುಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೆ ಕೃಪೆಯಾಗು ಅಂದಂಗ ನಿಮ್ಮೂರ ಮುತ್ತೂರು ಎಷ್ಟು ಪಾವನ ಅಂತಂದ್ರ, ಒಬ್ಬ ಮಹಾನ್ ತಪಸ್ವಿ ರಾಚೋಟೇಶ್ವರ ಮಹಾಸ್ವಾಮಿಗಳಂತವರು ಒಬ್ಬ ಅವತಾರಿ ಪುರುಷರು.
ಇಂತಹ ಒಂದು ಪರಮ ಪವಿತ್ರವಾದ ಕ್ಷೇತ್ರವನ್ನಾಗಿ ನಿರ್ಮಾಣ ಮಾಡಲಿಕ್ಕೆ ಆಗಮಿಸಬೇಕಾಗಿತ್ತು ಅಂತಂದ್ರೆ ಮಹಾತ್ಮರ ಸುಮ್ಮನೆ ಬರೋದಿಲ್ಲ. ಏನೋ ನಿಮ್ಮ ಊರಿನೊಳಗ ಒಂದು ದೈವೀ ಶಕ್ತಿ ಅದ ಅಂತ ತಿಳ್ಕೊಂಡು ಆ ಪರಮ ಪೂಜ್ಯರು ನಿಮ್ಮೂರ್ ಕಡೆ ಬಂದಿದ್ದಾರೆ. ಅದಕ್ಕೆ ಮರಾಠಿಯೊಳಗೆ ಬರೀತಾರೆ ನೋಡ್ರಿ, ಭಾಗ್ಯ ಉಜಳಲೆ ಆತ, ಸಂತ ಸುಭಾಗ್ಯತ ಬೇಟಲೆ, ಬಾಂಧನಾಚಿ ಗಾಂಟಿ ಪಾಯಪೋಟಿ ಅಟವಿತ. ಒಬ್ಬರು ಸಂತರು ಬಹಳ ಚಂದ ಮರಾಠಿಯೊಳಗೆ ಬರೀತಾರೆ. ಒಬ್ಬರು ಮಹಾತ್ಮರು ಸುಮ ಸುಮ್ಮನೆ ಬರಂಗಿಲ್ಲ. ನಿಮ್ಮ ಮನೆಗೆ ಬೀಗರು ಬರ್ಬೇಕಾದ್ರೆ ಸುಮ ಸುಮ್ಮನೆ ಬರ್ತಾರೆ? ಸುಮ್ ಸುಮ್ಮನೆ ಬರ್ತಿದ್ರಂದ್ರೆ ಅವ್ರಿಗೆ ಬೀಗರು ಅನ್ನಕ ಬರಂಗಿಲ್ಲ. ಕರೆದಾಗ ಬರೋರು ಬೀಗರು, ಕರಿಲಾರ್ದ ಬರೋರು ಬಿಜ್ಜರು ಅಂತ ನೋಡವ್ರು ಬೇರೆ. ನೀವೇನೇನು ಅಂತಿರ್ತಿರಲ್ಲ, ಬೀಗರು ಬಿಜ್ಜರು ಅಂತಿರಲ್ಲ. ಯಾರ ಬೀಗರು ಇನ್ನೊಬ್ಬರ ಮನೆಗೆ ಹೋಗ್ಬೇಕಾಗಿತ್ತಂದ್ರೆ ಕರಿಲಾರ್ದ ಹೋಗ್ಬಾರ್ದು, ಕರೆದಾಗನು ಹೋಗು. ಮತ್ತೆ ನೀವು ಅವರನ್ನು ಕರಿಬೇಕಾಗಿತ್ತು ಅಂದ್ರೆ ಪ್ರೀತಿ ಇದ್ರೆ ಮಾತ್ರ ಕರಿತೀರಿ, ಇಲ್ಲ ಅಂತಂದ್ರ ಅದು ಗೊತ್ತಾಗತ್ತೆ ಅವ್ರಿಗೆ. ನೀವು ನಿರ್ಣಯದಿಂದ ಕರೆದದ್ದು ಗೊತ್ತಾಗ್ತದ, ಪ್ರೀತಿಯಿಂದ ಕರೆದ್ರೂ ಗೊತ್ತಾಗ್ತದ. ಹಂಗ ನಿಮ್ಮ ಮನೆಗೆ ಬೀಗರು ಬರ್ಬೇಕಾದ್ರ ನೀವು ಎಷ್ಟು ಪ್ರೀತಿಯಿಂದ, ಎಷ್ಟು ಗೌರವದಿಂದ, ಎಷ್ಟು ಆದರದಿಂದ ಅವರನ್ನ ಬರಮಾಡಿಕೊಳ್ತೀರಿ, ಕರಿತೀರಲ್ಲ. ಹಂಗ ಈ ಮುತ್ತೂರಿನ ದೈವ, ಮುತ್ತೂರಿನ ಭಕ್ತಿ ಆ ಪರಮ ಪೂಜ್ಯರನ್ನ ಕರೆದಿರಬೇಕು. ಭಾಗ್ಯ ಉಜಳಲೆ ಆತ ಅಂದ್ರೆ ಪೂರ್ವ ಜನ್ಮದ ಅನಂತ ಜನ್ಮಗಳ ಪುಣ್ಯ ಅದ ಅಂತ ತಿಳ್ಕೊಂಡು ಆ ಪರಮ ಪೂಜ್ಯರು ಈ ಕಡೆ ದಯಮಾಡಿಸಿದಾರೆ. ಇಲ್ಲ ಅಂತಂದ್ರೆ ಬರೋದಿಲ್ಲ. ಭಾಗ್ಯ ಉಜಳಲೆ ಆತ, ಸಂತ ಸುಭಾಗ್ಯತಾ ಬೇಟಲೆ. ಸದ್ಯ ನಿಮ್ಮೂರಿಗೆ ಗೋಸಿದ್ದೇಶ್ವರ ಮಹಾಸ್ವಾಮಿಗಳು ಬಂದರಂತಂದ್ರು ಅವರು ಸುಮ್ ಸುಮ್ಮನೆ ಬರಂಗಿಲ್ಲ. ನಿಮ್ಮೆಲ್ಲರ ಭಕ್ತಿ ಪರಿಪಕ್ವ ಆದ ಮೇಲೆ ತಾನೇ ಮಹಾತ್ಮರು ಬರ್ತಾರೆ, ಮಹಾತ್ಮರ ಭೇಟಿ ಆಗ್ತದೆ, ಇಲ್ಲ ಅಂತಂದ್ರೆ ಆಗೋದಿಲ್ಲ. ಒಮ್ಮೆ ಮಹಾತ್ಮರ ಭೇಟಿ ಆದರು ಅಂತಂದ್ರ, ಒಮ್ಮೆ ಮಹಾತ್ಮರ ನಿಮ್ಮೂರಿಗೆ ದಯಮಾಡಿಸಿದ್ರು ಅಂತಂದ್ರ, ಒಮ್ಮೆ ಮಹಾತ್ಮರ ನಿಮ್ಮ ಮನೆಗೆ ಬಂದ್ರು ಅಂತಂದ್ರ ಏನಾಗ್ತದ ಅಂತಂದ್ರ ಅವರ ಸಂತ ಸಂತರು ಬರೀತಾರ ಏನಂತಂದ್ರ, ಪಾಪ ತಾಪ ದೈನ್ಯ ಗೇಲೆ. ನಿಮ್ಮ ಮನೆಯೊಳಗಿರತಕ್ಕಂಥ ಪಾಪಗಳು, ನಿಮ್ಮ ಮನೆಯಲ್ಲಿರ್ತಕ್ಕಂಥ ತಾಪತ್ರಯಗಳು ಹೆಂಗಂತಂದ್ರ ಹೇಳಲಾರದ ಓಡಿ ಹೋಗುತ್ತವಂತ. ಬಡತನ, ದರಿದ್ರತನ, ನಿಮ್ಮ ಮನೆಯಾಗ ಕಾಡುವುದು ಇರ್ತದಿಲ್ರಿ. ಅದ್ರಾಗ ಬಾಳ್ ನೋಡ್ರಿ, ನಮ್ಮ ಅವ್ವಗಳು ಸ್ವಾಮಿಗಳ ತಕ್ಕ ಬಂದು ಕೂತು ಮೊದಲು ಅನ್ನೋ ಮಾತಂದ್ರ ಸಾಕಾಗ್ಯದ್ರಿ ನನಗ್ ಒಟ್ಟ.
ಏನು ಸಾಕಾಗ್ಯದ? ಈ ಅದರ ಬೇಕಲ್ಲ ಸ್ವಾಮಿಗಳ ತಕ್ಕ ಬಂದು ಕೂತು ಒಟ್ಟು ನನಗೆ ಸಾಕಾಗ್ಯದ ನೋಡ್ರಿ. ಏನು ಸಾಕಾಗ್ಯದ? ಒಟ್ಟು ಸಂಸಾರ ಈ ಗಂಡನ ಕಾಲಾಗ ಮಕ್ಕಳ ಕಾಲಾಗ ಸಾಕ. ಮತ್ತೆ ಮಾಡ್ಕೊಂಡೇಕ ಮಾಡ್ಕೊಳ್ಳುವಾಗ ಹುರುಪಲೆ ಕರಿಗಿಂತ ಮೊದಲು ಬಂದು ಕುಂತು ತಾಳಿ ಕಟ್ಟಿಸ್ಕೊಳ್ಳೋದು. ಈಗ ಒಂದು ಸಾಕಾಗ್ಯದ ರೀ, ಯಾರು ಕೇಳ್ಬೇಕು? ಬಿಡಂಗಿಲ್ಲ. ಅವ್ರು ನಮ್ಮ ಶರಣರು ಹಂಗ ಗಂಡ್ಮಕ್ಳು ಬಂದು ಅಜ್ಜ ಹತ್ರ ಕುಂತ ಯಪ್ಪ ಅವರು ಅಂತಾರ. ಕಾರಣ ಏನು ಅಂತಂದ್ರ ನಮ್ಮ ಮನೆಯೊಳಗಿರ್ತಕ್ಕಂಥ ತಾಪತ್ರಯಗಳು, ಕಾಡುವುದನ್ನೋದಿರ್ತದಲ್ಲ, ಕಷ್ಟಗಳು, ನೋವುಗಳು ಅವೆಲ್ಲ ಏನ್ ಬಂದಿರ್ತಾವಲ್ಲ, ಅವು ಬರ್ಲಿ, ಅವುಗಳನ್ನ ತಾಳ್ಮೆಯಿಂದ ಸ್ವೀಕಾರ ಮಾಡಬೇಕು. ಅಂತ ಏನಾದ್ರೂ ಇದ್ರ ಅವು ನಿಮಗೆ ಹೇಳಲಾರದ ರಾತ್ರಿ ಓಡಿ ಹೋಗ್ತಾವಂತ. ಯಾವಾಗ ಅಂತಂದ್ರ ನಿಮ್ಮ ಮನೆಯೊಳಗೆ ಮಹಾತ್ಮರು ಪಾದ ಬಿದ್ದಾಗ, ಗುರುವಿನ ಪಾದ ನಿಮ್ಮ ಮನೆಯೊಳಗೆ ಬಂದು ನಿಮ್ಮೂರೊಳಗೆ ಬಂದು ಅಂತಂದ್ರ ಅವೆಲ್ಲ ಪಾಪಗಳ ಪರಿಹಾರ ಆಗಿ ಹೋಗ್ತಾವಂತ. ಆ ರೀತಿಯೊಳಗ ಆ ಹನ್ನೆರಡನೇ ಶತಮಾನದೊಳಗ ಶರಣರು ಇದ್ರ ಬಗ್ಗೆ ಬಹಳ ಚಂದ ಬರೀತಾರ ನೋಡ್ರಿ.
ಹೆಂಡದ ಹರವೆಯನ್ನು ಪೂಜಿಸುವವರು ಹಲವರುಂಟು. ನೋಡಿ, ತಿಳಿದ್ರೆ ಏನ್ ತಿಳಿ ನೀವು ವಿಸ್ತಾರ ಮಾಡಿದಿರಲ್ಲ. ಹೆಂಡದ ಹರವೆಯನ್ನು ಪೂಜಿಸುವವರು ಹಲವರುಂಟು, ಹಾಲಿನ ಹರವೆಯನ್ನು ಗೌರವಿಸುವವರು ಹೆಚ್ಚು ಸಯ್ಯ. ಜಗತ್ತಿನಾಗ ನಿಮ್ಮ ಈ ಮುತ್ತೂರು ಗ್ರಾಮವನ್ನು ಹೊಗಳಿರಲ್ಲ, ಮಹಾತ್ಮರಲ್ಲಿ ಬರಬೇಕಾದ್ರೆ ಸಾಮಾನ್ಯ ಪುಣ್ಯದಿಂದ ಬರಂಗಿಲ್ಲ. ಯಾವುದೇ ಗಿಡಗಳಲ್ಲಿ ಹಣ್ಣು ಅದಕ್ಕೂ ಆದ್ರೆ ಆ ಪಕ್ಷಿಗಳಿಗೆ ಪತ್ರ ಬರೆದ ಹಣ್ಣಾಗಿ ಅವತ್ತು ಬರಂಗಿಲ್ಲ. ಅದಕ್ಕೋಸ್ಕರವಾಗಿ ಏನಪ್ಪ, ಯಾವುದೇ ಒಂದು ಹಣ್ಣ ಮನುಷ್ಯ ಹುಡುಕಾಡ್ಕೊಂಡು ಬರಂಗಿಲ್ಲ. ಆದ್ರೆ ತಾಯಿ ಆಗಿರ್ತಕ್ಕಂಥವಳು ಮಗು ಅಳಕೈತಿಪ್ಪ ಅಂದ್ರೆ ತಾನಾಗಿ ಹೋಗಿ ಹೆಂಗ್ ಮರಿ ಉಣಿಸ್ತಾಳೋ ಹಾಗೆ ಬರಬೇಕಾದ್ರೆ ಶರಣ ಜನರ ಅದು ವರ್ಧನೆ ನಯನಗಳು ಪರಿಶೋಭಿಸುತ್ತ ನಿನ್ನ ಪಾದ ಅನ್ನೋ ಹಾಗೆ ಏನಪ್ಪ ಆದ್ರ ಡಾಕ್ಟರ್ ಸಿದ್ದಯ್ಯ ಪ್ರಾಣಿಕರು ಏನ್ ಹೇಳ್ತಾರಪ್ಪ ಅಂದ್ರೆ ಪರಮಾತ್ಮ ಅಂತ ಕೇಳ್ಕೊತಾರ ಅವ್ರನ್ನ. ಹೆಂಡದ ಹರವೆಯನ್ನು ಪೂಜಿಸುವವರು ಹಲವರುಂಟು, ಹಾಲಿನ ಹರವೆಯನ್ನು ಗೌರವಿಸುವವರು ಹೆಚ್ಚು ಸಯ್ಯ. ನಮ್ಮ ಮುತ್ತೂರು ಗ್ರಾಮದವರು ಏನಪ್ಪಾ ಅಂದ್ರೆ ಹೆಂಡದ ಹರವೆಯನ್ನ ಪೂಜಿಸಲಾರ್ದ್ರ ಹಾಲಿನ ಹರವೆಯನ್ನ ಸದಾಕಾಲ ಏನಪ್ಪಾ ಅಂದ್ರೆ ನಮ್ಮ ಮಾಣಿಪ್ರಭು ಆಶ್ರಮದಾಗ ಹುಣ್ಣಿಮೆ ಕಾರ್ಯಕ್ರಮದಾಗ ಯಾವಾಗ ಏನಪ್ಪಾ ಅಂದ್ರೆ ಆವ ಕಾಲ ತತ್ವಾನುಭಾವನು ಸದಾ ಮಿತ್ರ ಏನಪ್ಪ ಪುತ್ರ ಆ ಸುತ್ತಿರಾಮನ ಪರ್ಯಂತರ ನಯದ್ ವೇದಾಂತ ಚಿಂತೆಯ ಅನ್ನೋ ಹಾಗೆ ನಮ್ಮ ಮುತ್ತೂರ ಗ್ರಾಮದಲ್ಲಿ ರಾಚೋಟೇಶ್ವರ ಮಹಾಸ್ವಾಮಿ ಒಂದು ನೂರ ಮೂವತ್ತಾರುವರೆಗೆ ಇರ್ಬೇಕಾದ್ರೆ ಅವ್ರ ಹೆಸರು ಏನಪ್ಪಾ ಅಂದ್ರೆ ಯಾವ ರೀತಿಯಾಗಿರ್ಬೇಕು ಹೇಳಿ, ಕೀರ್ತಿಯಿಂದ ಏನಪ್ಪ ಸದಾಕಾಲ. ಅದಕ್ಕೋಸ್ಕರವಾಗಿ ಹಾಲಿನ ಹರವೆಯನ್ನು ಗೌರವಿಸುವವರು ಹೆಚ್ಚು ಸಯ್ಯ. ಹಣಕ್ಕೆ ಅಡ್ಡ ಬೀಳುವವರಿಗೆ ಕೊರತೆ ಇಲ್ಲ, ಆದರೆ ಗುಣಕ್ಕೆ ಮಣಿಯುವವರನ್ನು ಹೆಚ್ಚು ಸಯ್ಯ. ಸತ್ತಾಧಾರಿಗಳನ್ನು ಸತ್ಕರಿಸುವವರು ಸಂಖ್ಯೆ ಸಣ್ಣದಲ್ಲ. ಹಂಗೈತಿ ಹಿಂಗೈತಿ ಹೇಳಿಲ್ಲ, ಇಲ್ಲಿ ಮುನಿಗಾಲ ಹೇಳ್ತಾನೆ ಅಂತವ್ರನ್ನು ಪುರುಷರುಗಳಿದಾರೆ. ಆದ್ರೆ ಸಾತ್ವಿಕರನ್ನ ಪುರುಷರು ಬಹಳ ಕಡಿಮೆ ಇದ್ದಾರೆ. ಅದಕ್ಕೂ ಸಾತ್ವಿಕತೆಯನ್ನ ಏನಪ್ಪ ಸತ್ಕರಿಸ್ತಕ್ಕಂಥ ಜನ ನಮ್ಮ ಮುತ್ತೂರು ಗ್ರಾಮದಲ್ಲಿದ್ದಾರೆ. ಗೆದ್ದೆತ್ತಿನ ಬಾಲ ಹಿಡಿಯುವವರ ಸಂಖ್ಯೆ ಸಾಕಷ್ಟಿದ್ದಾರೆ, ಬಿದ್ದೆತ್ತಿನ ಆರೈಕೆ ಮಾಡುವವರು ಹೆಚ್ಚು ಸಯ್ಯ. ಗೆದ್ದೆತ್ತಿ ಬಾಲ ಹಿಡ್ಕೊಂಡು ಹೋಗಾರ್ದಾರ, ಕುಮಾರ ಮಹಾರಾಜ್ ಏನಾಡ್ದಾರ. ಆದ್ರೆ ಬಿದ್ದು ಎತ್ತಿರ್ತಕ್ಕಂಥ ಒಂದು ಆ ಆರೈಕೆ ಮಾಡ್ತಕ್ಕಂಥವ್ರು ಬಹಳ ಕಡಿಮೆ ಇದಾರೆ. ಅದಕ್ಕೋಸ್ಕರವಾಗಿ ಏನ್ ಹೇಳ್ತಾರಪ್ಪ ಅಂದ್ರ, ಕೂಡಿದವರನ್ನ ಅಗಲಿಸುವವರ ಬರ ಇಲ್ಲ. ಕೂಡಿದವರು ಮಾತಾಡಿದ್ರೆ ಒಂದು ಮಾತು ಹೇಳಿದ್ರೆ ಎದೆಯಾಗ ಬೆನ್ನಾಗ ಪಾಲ್ ಹೇಳ್ತಾರಲ್ಲ, ಹಂಗ ಕೂಡಿದವ್ರನ್ನ ಅಗಲಿಸುವವರು ಬರ ಇಲ್ಲ ನಮ್ಮ ದೇಶದಲ್ಲಿ. ಆದ್ರೆ ಅಗಲಿದವರನ್ನ ಕೂಡಿಸುವವರು ಹೆಚ್ಚು ಸಯ್ಯ. ಸ್ವತಂತ್ರ ಧೀರ ಸಿದ್ದೇಶ್ವರ, ಉಳ್ಳವರನ್ನು ಓಲೈಸುವವರು ಬೇಕಾದಷ್ಟಿದ್ದಾರೆ, ಇಲ್ಲದವರಿಗೆ ಉಳು ಬಾಳು ಒದಗಿಸುವವರ ಸಂಖ್ಯೆ ಹೆಚ್ಚು ಸಯ್ಯ ಅಂತಕ್ಕಂಥ ಮಾತನ್ನ ಏನಪ್ಪಾ ಸದಾಕಾಲ ಏನಪ್ಪಾ ಅಂದ್ರ ಅಂತ ಒಳ್ಳೆಯ ಗುಣಗಳನ್ನ ಕೂಡಿರ್ತಕ್ಕಂಥ ನಮ್ಮ ಮುತ್ತೂರು ಗ್ರಾಮದ ಏನಪ್ಪಾ ಅಂದ್ರೆ ಆ ಸಿದ್ದಯ್ಯ ಪ್ರಾಣಿಕರು ಎಂತ ಒಂದು ಸೇವೆಯನ್ನು ಅಕ್ಷರಗಳ ಮೂಲಕವಾಗಿ ಸಾಹಿತ್ಯ ಮೂಲಕವಾಗಿ ಅವರು ಕೊಡುಗೆ ಕೊಟ್ಟಾರ. ಅದಕ್ಕೋಸ್ಕರವಾಗಿ ಏನಾದರಾಗು ಮೊದಲು ಮಾನವನಾಗು, ಏನು ಒಲವಿನಂತಾಗು, ಬ್ರಾಹ್ಮಣ ಕ್ಷತ್ರಿಯನಾಗು, ಏನು ಬೇಕಾದ್ರೆ ಮೊದಲು ಮಾನವೀಯತೆಯ ಗುಣಗಳನ್ನ ಮೂಡಿಸಿಕೊಳ್ಳಬೇಕಾದ್ರೆ ನಮ್ಮ ಕಿವಿಗಳಿಂದ ಏನಪ್ಪಾ ಅಂದ್ರೆ ಮಹಾತ್ಮರ ಒಂದು ಆ ವಚನದಿಂದ ಏನಪ್ಪಾ ನಮ್ಮ ಜೀವನವನ್ನ ಸರಿಯಾಗಿ ಆ ಒಂದು ಸತ್ಪಥದಲ್ಲಿ ಇರ್ತಕ್ಕಂಥ ಸದ್ಗುಣಗಳ ರಾಚೋಟೇಶ್ವರ ಮಹಾಸ್ವಾಮೀಜಿಯವರು ಆ ಗುರುಗಳ ಮುಖಾಂತರವಾಗಿ ಇನ್ನೂ ಬಹಳ ಮಾತಾಡಿದಾರ.
ಭಾಗದಲ್ಲಿ ಹಲವಾರು ಸಾಹಿತ್ಯವನ್ನ ಬರೆದು ಎಷ್ಟೋ ಸಾಹಿತಿಗಳಿಗೆ ತಮ್ಮದೇ ಶೈಲಿಯಲ್ಲಿ ಬರೆದಿರ್ತಕ್ಕಂತಹ ವಚನಗಳನ್ನ ನಾವೊಂದಿಷ್ಟು ಓದಿದೀವಿ ಅಂದ್ರೆ ಒಂದೊಂದು ಪದ ಸಾಕು. ಅವರು ಬರೆದಿರ್ತಕ್ಕಂತಹ ಒಂದೊಂದು ಪದಗಳನ್ನ ನಾವು ಜೀವನದಲ್ಲಿ ಅನುಭವಿಸಿ ಅದನ್ನ ಏನಾದ್ರೂ ಅಳವಡಿಸ್ಕೊಂಡ್ಬಿಟ್ಟಿವಿ ಅಂದ್ರೆ ಇನ್ನೊಂದು ಯಾವುದನ್ನೂ ಕೂಡ ತಿಳಿಯುವ ಅವಶ್ಯಕತೆ ಇಲ್ಲ. ಅಂಥ ಶಕ್ತಿ ಅವರೊಂದು ಪದ್ಯದೊಳಗೆ ಬರ್ಕೊಂಡ್ ಬರ್ತಾರ, ಸ್ವಾನವೋ ನೀನು ಗುರುವಿನ ಸ್ವಾನವೋ ಅಂತ ಹೇಳಿ ಬರ್ಕೊಂಡು ಬರ್ತಕ್ಕಂಥವ್ರು ಆಗ್ತಾರ. ಅಂದ್ರ ಮನುಷ್ಯನಿಗೆ ಏನಾಗಬೇಕಪ್ಪ ಅಂದ್ರ ಗುರುವಿಗೆ ಮೊದಲು ನೀ ಗುಲಾಮ ಆಗತಕ್ಕಂಥವನಾಗಬೇಕು. ಗುರುವಿಗೆ ನಾಯಿ ಹೆಂಗ ಸೇವೆ ಮಾಡ್ತದಲ್ಲ ಆ ರೀತಿ ಒಳಗೆ ನೀನೇನಾದ್ರೂ ಗುರುವಿನ ಸೇವೆಯನ್ನ ಮಾಡ್ಕೊತ ಬಂದವನ ಆದಿ ಅಂದ್ರೆ ಗುರು ನಿನ್ನ ಕೈ ಹಿಡಿದು ಉದ್ಧಾರ ಮಾಡ್ತಕ್ಕಂಥವನು ಆಗ್ತಾನಂತ ರಾಚೋಟೇಶ್ವರು ಅವತ್ತಿನ ದಿನಮಾನದಲ್ಲಿ ಹೇಳ್ಕೊಂಡು ಬರ್ತಕ್ಕಂಥವ್ರು ಆಗಿದ್ದಾರೆ. ಅಂದ ಕಾಲದೊಳಗೆ ಅವರೊಳಗಿರ್ತಕ್ಕಂತಹ ಸಾಹಿತ್ಯದ ದಾನ ಎಷ್ಟಿತ್ತು, ಯಾರು ಮಕ್ಕಳಿಲ್ಲದೆ ಬಂದು ಗುರುವಿಗೆ ಹರಕೆಯನ್ನ ಕಟ್ಟಿಕೊಂಡು ಹೋಗ್ತಾರ ಅವರಿಗೆ ಮಕ್ಕಳ ಸಂತಾನ ಭಾಗ್ಯವನ್ನ ನೀಡಿರ್ತಕ್ಕಂತಹ ದಿವ್ಯ ಶಕ್ತಿ ಯಾರಾದ್ರೆ ಅದು ರಾಚೋಟೇಶ್ವರ ಶಿವಯೋಗಿಗಳ ಐತಿ ಅಂತಕ್ಕಂಥದ್ನ ನಾವೆಲ್ಲರೂ ಕೂಡ ತಿಳಿಬೇಕಾಗ್ತದೆ. ಬಹಳಷ್ಟು ಜನ ಅವರಿಂದ ಆಶೀರ್ವಾದವನ್ನು ಪಡ್ಕೊಂಡಂತವರಿದ್ದಾರೆ. ಯಾರೋ ಒಬ್ಬ ತಾಯಿ ರಾಚೋಟೇಶ್ವರ ಮುಂದೆ ಬಂದು ಗದಿಗೆ ಮುಂದೆ ಕೂತ ಕೇಳ್ಕೊಂಡಂತ, ಯಪ್ಪ ನನಗ ಮೂರು ನಾಲ್ಕು ಹೆಣ್ಣು ಮಕ್ಕಳಾಗ್ಯಾವು, ಗಂಡ ಆಗಿಲ್ಲ ಅಂತ ಹೇಳಿ ಗುರುವಿನ ಮುಂದೆ ಬಂದು ಒಂದು ದಿವಸ ಸಂಕಲ್ಪ ಮಾಡ್ಕೊಂಡ ಎದ್ದು ಹೋದ್ಲತ್ತ, ನೀನೇನಾದ್ರೂ ನನಗೆ ಗಂಡ ಮಗು ಕೊಟ್ಟೆ ಅಂದ್ರ ಆ ಮಗುವಿಗೆ ನಿನ್ನ ಹೆಸರ ಇಡ್ತಾನಂತಕ್ಕಂತಹ ಅದನ್ನ ಸಂಕಲ್ಪ ಮಾಡ್ಕೊಂಡು ಆ ತಾಯಿ ಹೋದ್ಲಂತ. ಹೋದ ವರ್ಷದೊಳಗ ಆ ರಾಚೋಟೇಶ್ವರ ಅವರ ರೂಪದಲ್ಲಿ ಬಂದ ಆ ತಾಯಿ ಗಂಡ ಮಗುವನ್ನ ಕರುಣಿಸಿರ್ತಕ್ಕಂತಹದು ಇವತ್ತಿನವರೆಗೂ ನಮಗೆ ಇತಿಹಾಸ ಗೊತ್ತಿರ್ತಕ್ಕಂಥದ್ದು. ಆ ತಾಯಿ ಆ ಮಗುವಿಗೆ ರಾಚೋಟೇಶ್ವರ ಅಂತ ಹೆಸರಿಟ್ಟಂತವಳಾಗಿದ್ದಾಳ. ಅಂತ ದಿವ್ಯ ಶಕ್ತಿಯನ್ನ ರಾಚೋಟೇಶ್ವರ ಒಳಗೊಂಡಿದ್ದಾರೆ. ನಾವೆಲ್ಲೆಲ್ಲೋ ದೇವರ ಸುತ್ತೋದಕ್ಕಿಂತ ನಮ್ಮೊಳಗಿರ್ತಕ್ಕಂಥ ದೇವರನ್ನು ಮೊದಲು ನಾವು ಕಾಣ್ತಕ್ಕಂಥವ್ರಾಗಬೇಕು. ಬೇರೆ ದೇವರು ಹೋಗ್ರಿ ನಾ ಬ್ಯಾಡ ಅಂತ ನಿಮ್ಗೆ ಯಾರಿಗೂ ಹೇಳೋದಿಲ್ಲ. ಆದ್ರೆ ನಮ್ಮ ಮನಸ್ಸಿನೊಳಗ ಪರಮಾತ್ಮ ಅದಾನ, ನೆಲೆ ನಿಂತಾನ.
ಆ ಪರಮಾತ್ಮನ ನೆಲೆಯನ್ನ ನಾವು ಕಾಣ್ತಕ್ಕಂಥವ್ರು ಆದ್ವಿ ಅಂದ್ರ ನಾವು ಈ ಬದುಕನ್ನ ಈ ಬದುಕ ತಂದದಕ್ಕೂ ಕೂಡ ಸಾರ್ಥಕ ಆಗ್ತದ ಅಂತಕ್ಕಂಥದ್ನ ಎಲ್ಲರೂ ಕೂಡ ತಿಳಿತಕ್ಕಂಥವ್ರಾಗಬೇಕಾಗಿದೆ. ಹಾಗಾಗಿ ಈ ಕಾರ್ಯಕ್ರಮವನ್ನ ಮೂರು ದಿವಸ ಆಯೋಜನೆ ಮಾಡಿರ್ತಕ್ಕಂತಹ ಉದ್ದೇಶ ಏನಪ್ಪಾ ಅಂದ್ರೆ, ನೀವೆಲ್ಲ ಜ್ಞಾನದ ಊಟ ಮಾಡಬೇಕು, ರಾಚೋಟೇಶ್ವರ ಮಹಿಮೆಯನ್ನ ನೀವೆಲ್ಲರೂ ತಿಳಿತಕ್ಕಂಥವ್ರಾಗಬೇಕು. ತಿಳಿದ ಅವರ ಒಂದು ಕೃಪಾ ಆಶೀರ್ವಾದಕ್ಕೆ ನೀವೆಲ್ಲರೂ ಕೂಡ ಪಾತ್ರ ಆಗಬೇಕು ಅನ್ನೋ ಉದ್ದೇಶವಾಗಿ ಈ ಮೂರು ದಿನಗಳ ಕಾಲ ಹಮ್ಮಿಕೊಂಡಿರ್ತಕ್ಕಂತಹ ಕಾರ್ಯಕ್ರಮ ಅದು ನಿಮಗೋಸ್ಕರ ಇರ್ತಕ್ಕಂಥದ್ದು. ಅದರ ಸದುಪಯೋಗ ತಾವೆಲ್ಲರೂ ಕೂಡ ಪಡಿಸ್ಕೊಳ್ಬೇಕಾಗ್ತದ. ಯಾಕಂದ್ರೆ ಇದು ನಮಗಲ್ಲ, ನಿಮಗೋಸ್ಕರ ಇರ್ತಕ್ಕಂತಹ ಕಾರ್ಯಕ್ರಮ ಇರೋದ್ರಿಂದ ಅದರ ಸದುಪಯೋಗ ನೀವು ಪಡಿಸ್ಕೊಂಡು ಧನ್ಯರಾಗತಕ್ಕಂತಹ ಬಹಳ ಮುಖ್ಯವಾಗಿರ್ತಕ್ಕಂತಹ ಕರ್ತವ್ಯ ಐತಿ. ಇವತ್ತೊಂದಿಷ್ಟು ಸಮಯ ಹೆಚ್ಚು ಕಮ್ಮಿ ಆಗಿದೆ, ಅತಿಥಿಗಳು ಬಹಳಷ್ಟು.
ಪುರುಷನಿಗೆ ಮುಕ್ತಿ ಸಂಭವಿಸುವುದು. ಬಹು ಸುಂದರವಾಗಿ ಉಭಯ ಪೂಜ್ಯರು ಗುರುವಿನ ಬಗ್ಗೆ ಕೊಂಡಾಡಿದ್ರು. ಅಜ್ಜರ ಅಂದಂಗೆ ಇವತ್ತು ಸ್ವಲ್ಪ ಚಳಿ ಕಮ್ಮಿ ಐತಿ, ಹೌದಲ್ಲ? ಒಂದಿಟ್ಟು ನೀರು ಉಗ್ಗಿದ್ರೆ ಚಳಿ ಹತ್ತತೇನೆ? ಹತ್ತತ್ತೆ? ಯಾರಿಗೆ ಹತ್ತತಿ? ನಿಮ್ಗೆ ಹತ್ತೈತೋ ಶರೀರಕ್ಕೆ ಹತ್ತೈತೋ? ಹ ಇಟ್ಟು ತಿಳ್ಕೊಂಡ್ರೆ ನೀವೇ ಗಂಡ್ರಿಗೆ ಮಾಡ್ಕೊತಿದ್ರಿ, ನೀವೆಲ್ಲ ಒಂದೊಂದು ಮಟ್ಟಕ್ಕೆ ಆಗ್ತಿದ್ರಿ. ಹ ಈ ಶರೀರಕ್ಕೆ ತಂಡು ಬಿಡ್ತದಂತ ಈಗ ತಿಳ್ಕೋದು ಇನ್ನೊಂದು ಇಪ್ಪತ್ತು ವರ್ಷ ಮೊದಲ ತಿಳ್ಕೊಂಡಿದ್ರ ಹ ಅಗಳ ಅಜ್ಜರ ಅಂದಂಗೆ ಹೌದಲ್ಲ? ಗುರು ಕರುಣೆ ಇಲ್ಲದೆ ಭಗವಂತನ ಕರುಣೆ ನಮ್ಗೆ ಆಗಲಾದೆ, ಪರಮಾತ್ಮನ ಕೃಪಾ ಆಗಲಾರದೆ ನಾವು ಎಂದೂ ಮುಕ್ತರ ಆಗಕ್ಕೆ ಬರುವುದೇ ಇಲ್ಲ. ಒಂದು ಪ್ರಸಂಗದೊಳಗೆ ಹೇಳುವ ಒಂದು ತಾತ್ಪರ್ಯ ಏನು ಅಂತಂದ್ರ, ತಮಗೆಲ್ಲ ಗೊತ್ತಿದ್ದಂತೆ ಒಂದು ದೃಷ್ಟಾಂತ. ಗುರುವಿನ ಬಳಿ ಎಂತ ಅಪಾರ ಶಕ್ತಿ ಇರ್ತದ, ಗುರುವಿನ ಬಳಿ ಎಂತ ದಿವ್ಯ ಶಕ್ತಿ ಇರ್ತದ. ಅರೆ ನಾವು ಗುರುಗಳು ಹಂಗ ಇರ್ತಾರೆ, ಆರು ತರನಾದ ಭಾವಕರಿಗೆ ಅನುಗುಣವಾಗಿ ನಿಜಗುಣ ಹೇಳ್ದಂಗ ಅದು ಬೇರೆನೆ. ಅರೆ ಅನುಭವಿಸ್ಬೇಕಲ್ಲ. ಅವ್ರು ಹೇಳ್ತಾರಂತಂದ್ರ ಒಳಕ ಅವ್ರು ಹಂಗ ಹೇಳ್ತಾರ, ಹಂಗ ನಮಗ್ ನಡ್ಯಾಕರೆ ಆಗ್ತದ. ನಡ್ಯಕ್ ಆಗಂಗಿಲ್ಲ ಅಂದ್ರೆ ಅನುಭವಿಸರ್ಬೇಕ ಅಲ್ಲ ಬೇಡ. ಇವತ್ತು ಅಡಿಗೆ ಮಾಡ್ತೀರಂತಂದ್ರ ಬುಕ್ನಾಗ ನೋಡಿ ಅಡಿಗೆ ಮಾಡ್ತಿರೋ, ಏನ ಆಯಿ ಮತ್ತೆ ನೋಡಿ ಅಡಿಗೆ ಮಾಡ್ತಿರೋ? ಆ ಹೇಳ್ರಿ ನೋಡೋಣ. ಅಡಿಗೆ ಹಿರಿಯರನ್ನ ನೋಡಿ ಅಡಿಗೆ ಕಲ್ತಿರ್ತಿರೋ, ಬುಕ್ನಾಗ ನೋಡಿ ಅಡಿಗೆ ಕಲ್ತಿರೋ? ಇಡ್ಲಿ
ಅಂತಲ್ಲ ಅದು. ಧರ್ಮ ಅಂದ್ರೆ ನಾವು ನಮ್ಮ ಜೀವನವನ್ನು ಹೆಂಗ್ ಸಾಗಿಸ್ತೀವಿ, ನಾವು ಹೆಂಗ್ ನಡ್ಕೊಳ್ತೀವಿ ಅನ್ನೋದೇ ಒಂದು ಧರ್ಮ. ಧರ್ಮದಲ್ಲಿ ನಾವು ಸತ್ಯವನ್ನು ಪರಿಪಾಲನೆ ಮಾಡಬೇಕು, ಅಹಿಂಸೆಯ ಹಾದಿಯಲ್ಲಿ ನಡಿಬೇಕು ಮತ್ತು ಮೋಸ ವಂಚನೆ ಮಾಡುವಂತ ಕಾರ್ಯ ಮಾಡಬಾರ್ದು. ಇದನ್ನು ಯಾರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ತಾರೋ ಅದೇ ನಿಜವಾದ ಧರ್ಮ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಈ ಸಮಾಜದಲ್ಲಿ ಒಂದು ಸರಿ ಸಮಾನವಾದಂಥ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳಿ ಬಹಳಷ್ಟು ಹೋರಾಟಗಳನ್ನು ಮಾಡಿದರು. ಈ ಪುರುಷ ಮಹಿಳೆ ಮಹಿಳೆಯರ ಮಧ್ಯೆ ಇರುವಂತ ವ್ಯತ್ಯಾಸ, ಶ್ರೀಮಂತರು ಬಡವರು ಅನ್ನುವಂಥ ಇರುವ ಮಧ್ಯದಲ್ಲಿರುವಂಥ ವ್ಯತ್ಯಾಸ ಮತ್ತು ಮೇಲ್ಜಾತಿ ಕೆಳಜಾತಿ ಅನ್ನುವಂಥ ಒಂದು ಏನು ಕೆಲವೊಂದು ವ್ಯವಸ್ಥೆಗಳಿದ್ದು, ಈ ಎಲ್ಲಾ ವ್ಯವಸ್ಥೆಗಳ ವಿರುದ್ಧವಾಗಿ ಹೋರಾಟ ಮಾಡಿರ್ತಕ್ಕಂಥ ಬಸವಣ್ಣನವರು ತಮ್ಮ ವಚನಗಳ ಮುಖಾಂತರ ಈ ಸಮಾಜವನ್ನ ಸುಧಾರಣೆ ಮಾಡುವಂತ ಪ್ರಯತ್ನ ಇಂದಿನಿಂದಲ್ಲ, ಹನ್ನೆರಡನೇ ಶತಮಾನದಿಂದ ನಡ್ಕೊಂತ ಬಂದಿರತಕ್ಕಂಥದ್ದು. ಇವತ್ತು ಕೂಡ ನಾವು ಬಸವಣ್ಣನವ್ರನ್ನ ನೆನೆಸ್ತೀವಿ. ಬರೀ ನೆನೆಸೋದಷ್ಟಲ್ಲ, ವಿಶ್ವಗುರು ಬಸವಣ್ಣ ಅಂತ ಹೇಳಿ ನಾವೆಲ್ಲರೂ ಕೂಡ ಬಹಳಷ್ಟು ಹೆಮ್ಮೆಯಿಂದ ಕರಿತೀವಿ ಅವ್ರು.
ಬರುವಾಗಲೂ ಖಾಲಿ ಬಂದೀವಿ, ಹೋಗುವಾಗಲೂ ಕೂಡ ನಾವು ಖಾಲಿನ ಹೋಗೋರು, ಇದು ನಿಶ್ಚಿತ, ಇದೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಆ ಬಂದ ಹೋಗುಗಳ ಮಧ್ಯದಲ್ಲಿ ನಾವು ಹೆಂಗೆ ಬದುಕಬೇಕು ಅಂತಕ್ಕಂಥ ಸಂದೇಶವನ್ನ ಪೂಜೆ ಕೊಡ್ಲಿಕ್ಕೆ ಇವತ್ತಿನ ದಿವಸ ಅವರು ನಮ್ಮ ಎದುರುಗಡೆ ಕುತ್ಕೊಂಡು ನಮ್ಮ ಪ್ರವಚನ ಮಾಡ್ತಾರೆ. ಅವರು ನಾವು ಒಂದ್ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ನಾವು ಬಹಳ ಚಿಕ್ಕವರಿದ್ದಾಗ ನಾವು ಕೆಲವರು ಹಿರಿಯರು ಹೇಳ್ತಿದ್ರು, ನಮ್ಮ ಗಂಗಾವಾಯಿ ನ್ಯಾಮಗೌಡ್ರು.